ಹಾಯ್ ಫ್ರೆಂಡ್ಸ್, ಎಲ್ರಿಗೂ Nimma Anupama ಮಾಡುವ ನಮಸ್ಕಾರಗಳು. ಇವತ್ತು ಹೊಸದೊಂದು ವ್ಲೋಗ್ ನಾನು ಬಂದಿದ್ದೇನೆ. ಈ ವ್ಲೋಗಲ್ಲಿ ನನಗೆ Su From So ದು ಹೀರೋ ರವಿಯಣ್ಣ ಸಿಕ್ಕಿದ್ರು. ಆದ್ರಿಂದ ಈ ವ್ಲೋಗನ್ನು ನಾನು ಹಾಕ್ತಾ ಇದ್ದೇನೆ. ಇದು ನನ್ನ ಅಕ್ಕನ ಮಗಳ ಮಗುವಿಗೆ ಐದು ತಿಂಗಳಾದದಕ್ಕೆ ಒಂದು ಫಂಕ್ಷನ್ ಇಟ್ಕೊಂಡಿದ್ರು. ಅಲ್ಲಿ ನಾನು ಹೋಗಿದ್ದೆ. ಫಸ್ಟಿಗೆ ನಾನು ವ್ಲೋಗ್ ಮಾಡೋದಿಲ್ಲ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೆ. ಆದರೆ Su From So ತಂಡದವರೆಲ್ಲರನ್ನ ನೋಡಿದ ನಂತರ ನನಗೆ ಮನಸ್ಸು ಬದಲಾಯಿಸಿ ನಾನೊಂದು ವ್ಲೋಗನ್ನೇ ಮಾಡಿಬಿಟ್ಟೆ. ಒಂದು ಚಿಕ್ಕ ವ್ಲೋಗು. ಈ ವ್ಲೋಗನ್ನು ನೋಡಿ ಏನೆಲ್ಲ ಆಗಿದೆ ಅಂತ. ರವಿ ಅಣ್ಣ ಅಂದರೆ ನಿಮ್ಗೆಲ್ರಿಗೂ ಇಷ್ಟ ಇರ್ಬೋದು, ಅದೇ ರೀತಿ ನನಗೂ ಕೂಡ. ಅವರನ್ನು ನೋಡಿದ ಕೂಡಲೇ ಹೋಗಿ ಒಂದು ಫೋಟೋ ತಗೊಂಡೆ.
ಅಂತ ಬಂದಾಗ ಪುಸ್ತಕ ಓಡ್ತಾರೆ. ಹಾಗೆ ಈಗ ಸ್ವಲ್ಪ ಮಾತಾಡಲಿಕ್ಕೆ ಸ್ವಲ್ಪ ಆ, ಎಂತ ಧೈರ್ಯ ಎಲ್ಲ ಬಂದು ಈಗ ಸೂಪರ್ ಆಗಿದ್ದಾರೆ. ಈಗ ಮಾತಾಡಿಸ್ಬೇಕು ಅಂತ ನನಗೆ ತುಂಬ ಮನಸ್ಸು. ಯಾಕಂದ್ರೆ ಇಷ್ಟು ಈಗಿನ ಮುಂಚೆ ಏನು ಈ Su From So ಬರಬೇಕು ಅಂತ ಮುಂಚೆ ಆ, ತುಂಬ ಸಿನಿಮಾ ಕಾಸರಗೋಡು ಸಿನಿಮಾದಲ್ಲಿ ನೋಡಿರ್ತೀರಾ. ಅಲ್ಲೆಲ್ಲ ಆಗೆಲ್ಲ ನನಗೆ ಸಿಕ್ಕಿದಾಗ ಇವರು ಕೈಗೆ ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ಪುಸ್ತಕ ಹಿಂದೆಯಿಂದ ಬಂದು ಹಿಂದೆಯಿಂದ ಹೋಗ್ತಾ ಇದ್ರು. ಈಗ ಕೈಗೆ ಸಿಕ್ಕಿದ್ದಾರೆ, ಈಗ ಮಾತಾಡಿಸ್ಬೇಕಂತ. ಸೊ ತುಂಬಾ ಜನ ರೆಡಿ ಇದ್ದಾರಲ್ಲ ಮಾತಾಡಿಸ್ಲಿಕ್ಕೆ? ಹೆಸರಿಗೋ ನಿಮ್ಮ ಮುಂದೆ Sanil Gautam.
First of all, congratulations. ಈಗ ಈಗ ಕರುಣ ಆ, ಸಾಗರಿಕಾ ಸಾಗರಿಕಾ ಗಣೇಶ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಮುದ್ದಾದ ಮಗು ಕೂಡ ಆ, Sumeru. May God bless him with abundant joy and prosperity. And ಎಲ್ರಿಗೂ thank you. ಅಂದರೆ ಹೇಳಬೇಕಾದದಿಷ್ಟೇ, ನಾವು ಇಲ್ಲಿ ಕೂಡ ನಮ್ಮ ಸಿನಿಮಾನ ಇಷ್ಟು ದೊಡ್ಡ ಯಶ ಅಂದರೆ ಯಶಸ್ವಿ ಮಾಡೋದಕ್ಕೋಸ್ಕರ ನಿಮ್ಗೆಲ್ರಿಗೂ ನಮ್ಮ ಹೃದಯದಿಂದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ ಅಷ್ಟೇ. ಸೊ ಇಲ್ಲೊಮ್ಮೆ ನಿಮ್ಮನ್ನು ನೋಡ್ ನೋಡ್ಲಿಕ್ಕೆ ಬಂದಾಗೆ ಆಯಿತು. So thank you everybody. ಇದ ಇದನ್ನೇ ಹೇಳಬೇಕು, ನಮ್ಮ ಡೈರೆಕ್ಟರ್ ಯಾವತ್ತು ಹೇಳ್ತಾರೆ ಅವ್ರ ಹತ್ರ thank you ಬಿಟ್ಟು ಬೇರೆ ಏನು ಪದ ಇರಲ್ಲ ಅಂತೇಳಿ. ಆಲ್ಟರ್ನೇಟಿವ್ ವರ್ಡ್ ಇರೋದು ಧನ್ಯವಾದ. ಸೊ ಧನ್ಯವಾದ ಅಷ್ಟೇ. Thank you.
Thank you so much Sanil Gautam ಅವರಿಗೆ. ಸೊ ಅದರ ಪಾತ್ರ ಅಂತೂ ಸೂಪರ್ ಆಗಿದೆ ಅಲ್ಲ. ಅವರಿದ್ದು ರವಿಯಣ್ಣ ರವಿಯಣ್ಣ ಗಾಡಿಗೆ ಸ್ವಲ್ಪ ಬೇಗ ಪಾರ್ಕ್ ಮಾಡಿದ್ರ ಅಂತಲ್ಲ ಸೈಡಲ್ಲಿ. ರವಿಯಣ್ಣ, thank you so much. ದಯವಿಟ್ಟು ಬರಲಿ ಚಪ್ಪಾಳೆ ಜೋರಾಗಿ Sanil Gautam. Thank you so much Sanil ಅಣ್ಣ. ಅಂಡ್ ಇಬ್ಬರಿಗೆ ಸಹ ಮಾತಾಡಲಿ ಕೂಡ ಮಾತಾಡಬೇಕಾ ಬೇಡವಾ? ಬೇಕಾ ಬೇಡವಾ? ಬೇಕು ನೋಡಿ. Okay, ladies first.
Thank you for joining on our happy occasion, everybody.
That's cool. Thank you so much ma'am, thank you so much. Yes, ಈಗ
Uh, thank you for everybody for coming. Uh, we are celebrating our little bundle of joy today. Uh, Kannada. <laughs> So ಎಲ್ಲರಿಗೂ ಧನ್ಯವಾದ ಬಂದಿದ್ದಕ್ಕೆ ನಮ್ಮ ಮಗನ ಫಂಕ್ಷನಿಗೆ. ಅವನ ಹೆಸರು ಸರಿಯಾಗಿ ಗೊತ್ತಿರಲಿಲ್ಲ ಅಂದರೆ S U M double E R U, Sumeru. Okay, thank you for coming again.
Thank
ಇದು ನನ್ನ ಅಕ್ಕನ ಮಗಳ ಮಗುವಿನ ಐದನೇ ತಿಂಗಳ ಜನ್ಮದಿನದ ಪ್ರೋಗ್ರಾಮ್. ಅದಕ್ಕೆ ನಾವು ಹೋಗಿದ್ವಿ. ಇದು ನಡೆದದ್ದು ಬಾಳಂಭಟ್ರ ಹಾಲಲ್ಲಿ. ಮಗುವಿಗೆ ನೀವು ಕೂಡ ವಿಶ್ ಮಾಡಿ, ಆಶೀರ್ವಾದ ಮಾಡಿ. ಹಾಗೆ ಈ ವ್ಲೋಗ್ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನ ಶೇರ್ ಮಾಡಿ.
Here we go, make some noise. Yes, that's thank you so much ಎಲ್ರಿಗೂ ಕೂಡ. And yes, ಮತ್ತೊಮ್ಮೆ ಈ ಸಂತೋಷದ ಸಮಾರಂಭದಲ್ಲಿ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತಿಸ್ತಾ, ಹಾಗೇನೆ ಹಾಗೇನೆ ನಿಮ್ಮನ್ನ ವಿಶ್ವಾಸಕ್ಕೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದಂತಹ ನಮ್ಮ ಇವತ್ತು ಇವತ್ತಿನ ಕಾರ್ಯಕ್ರಮ ಸುಮೇರು ಅವರ ಸಂತೋಷದ ದಿನ, ಅದ್ಭುತವಾದ ದಿನ. ನೀವೆಲ್ಲ ಒಟ್ಟಾಗಿ ಸೇರಿದಿರಿ. ಒಂದು ಸಂತೋಷ ಅಂದ್ರೆ ಸುಮೇರು ಅವರಿಗೆ ಇವತ್ತಿಗೆ ಐದು ತಿಂಗಳು ತುಂಬಿದಂತ ಹೊತ್ತು. ಐದು ತಿಂಗಳಲ್ಲಿ ನಿಮ್ಮನ್ನೆಲ್ಲರನ್ನೂ ಕೂಡ ಒಂದೇ ಸೂರಿನಡಿ ಒಟ್ಟಾಗಿ ಸೇರಿಸಿಕೊಂಡು ನಮ್ಮವರು ತಮ್ಮವರು ಅಮ್ಮ ಆಶೀರ್ವಾದವನ್ನ ಬೇಡಿಕೊಂಡು ತಮ್ಮೆಲ್ಲರ ಪ್ರೀತಿಯನ್ನ. Ladies and gentlemen, in the count of three, two, one. Congratulations and congratulations.
ಹಾಗೆ ಕೇಕ್ ಕೂಡ ಕಟ್ ಮಾಡಿದ್ರು. ನಂತರ ತುಂಬ ಪ್ರೋಗ್ರಾಮ್ಸ್ ಇತ್ತು, ಡ್ಯಾನ್ಸ್ಗಳೆಲ್ಲ ಇತ್ತು, ಅದನ್ನು ಕೂಡ ನೋಡಿದ್ವಿ. ಹಾಗೆ Su From So ತಂಡದವರೊಂದಿಗೆ ಮಾತಾಡಿ ಹೊತ್ತು ಹೋದದೇ ಗೊತ್ತಾಗ್ಲಿಲ್ಲ ನಮಗೆ. ಈ ಫಂಕ್ಷನ್ಗೆ ಹೊರಟಾಗ ನಾನು ವ್ಲೋಗ್ ಮಾಡ್ತೇನಂತ ಹೋಗಿರಲಿಲ್ಲ, ವ್ಲೋಗ್ ಮಾಡುವ ತಯಾರಿಯಲ್ಲಿ ಕೂಡ ಇರಲಿಲ್ಲ. ಆದರೆ Su From So ತಂಡದವರನ್ನ ನೋಡಿದ ನಂತರ ಕೈಗೆ ಮೊಬೈಲ್ ಬಂತು, ಈ ವ್ಲೋಗನ್ನು ಮಾಡಿದ್ದೇನೆ, ನೀವು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಹಾಗೆ ಚಿಕ್ಕ ಮಗುವಿನ ಹಾಡನ್ನು ಕೂಡ ಕೇಳಿ ತುಂಬ ಚೆನ್ನಾಗಿ ಹಾಡ್ತಾ ಇದೆ, ನನಗೂ ಇಷ್ಟ ಆಯಿತು. ಅದಕ್ಕಾಗಿ ಈ ವ್ಲೋಗಲ್ಲಿ ಅದನ್ನು ಕೂಡ ಸೇರಿಸಿದೆ. ಅಂದರೆ ಈ ಪ್ರೋಗ್ರಾಮಲ್ಲೇ ಹಾಡಿದ್ದದು, ಯಾರು ಬೇಕಾದರೂ ಅಲ್ಲಿ ಹಾಡ್ಬೋದಿತ್ತು. ಈ ಮಗು ಧೈರ್ಯದಿಂದ ಬಂದು ಸ್ಟೇಜಲ್ಲಿ ಹಾಡ್ತಾ ಇತ್ತು. ಹಾಗೆ Su From So ಚಿತ್ರದ ನಟರು, ನಿರ್ದೇಶಕರು ಮತ್ತು ಚಿತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಸಿಬ್ಬಂದಿ ವರ್ಗದವರೊಂದಿಗೆ ಒಂದು ಪ್ರೀತಿಯ ಚಿತ್ರಣವನ್ನ ಒಟ್ಟಾಗಿ ತೆಗೆದ್ರು. ನಾವು ಕೂಡ ಮಂತ್ರಮುಗ್ಧವಾಗಿ ನೋಡ್ತಾ ಇದ್ವು ಎಲ್ಲವನ್ನ. ಯಾಕಂದ್ರೆ ನಾವು ದಕ್ಷಿಣ ಕನ್ನಡದವ್ರು ನೋಡಿ, ಆ ಫಿಲ್ಮನ್ನ ನೋಡ್ತಾ ಇರುವಾಗ ನಾವು ಅದರಲ್ಲಿ ಅಂದ್ರೆ ನಮ್ಮ ಜೀವನದಲ್ಲೂ ನಡೆದ ರೀತಿ ಇತ್ತು. ಅದಕ್ಕಾಗಿ ತುಂಬಾ ಇನ್ವಾಲ್ವ್ ಆಗಿ ನೋಡಿದ್ವೇನೋ ಅಂತ ನನ್ಗನಿಸ್ತದೆ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅಥವಾ ಕಡಿಮೆ ಬಜೆಟಲ್ಲಿ ತಯಾರಾದಂತಹ ಚಿತ್ರ ಎಂಬ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಆದರೂ ತುಂಬಾ ಇಷ್ಟ ಆಗಿದೆ ಈ ಫಿಲ್ಮ್. ಆದ್ರಿಂದ ನೀವು ಈ ಚಿತ್ರದ ರಿವ್ಯೂ ಅಂತ ಅಂತ ಏನು ತಿಳ್ಕೊಬೇಡಿ, ನಾನು ಹೇಳ್ತಾ ಇರೋದು ನಾನು ನನ್ನ ಮನಸ್ಸಿನಲ್ಲಿ ಇರೋದನ್ನ ಇಲ್ಲಿ ಹೇಳ್ತಾ ಇದ್ದೇನೆ. ನಿಮ್ಗೆ ಏನನ್ಸಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು ನೋಡಿ.
ಹಾಗೆ ಎಲ್ಲರೂ ವಿಶ್ ಮಾಡಿದ್ರು, ಬಂದವರೆಲ್ಲ ಮಗುವಿಗೆ ವಿಶ್ ಮಾಡಿದ್ರು. ನಂತರ ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಇಲ್ಲಿ ನಡೀತಾ ಇತ್ತು. ನಾನಿಲ್ಲಿ ಅದರ ಸಾಂಗನ್ನು ಹಾಕ್ಲಿಕ್ಕೆ ಆಗೋದಿಲ್ಲ, ಆದ್ರಿಂದ ನೀವು ಖಾಲಿ ಡ್ಯಾನ್ಸನ್ನು ಮಾತ್ರ ನೋಡಿಕೊಂಡು ಎಂಜಾಯ್ ಮಾಡಿ. ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಆದ ನಂತರ ಊಟದ ವ್ಯವಸ್ಥೆ ಕೂಡ ಇತ್ತು. ಊಟ ಅಂತೂ ಸೂಪರ್ ಆಗಿತ್ತು, ಭರ್ಜರಿಯಾಗಿತ್ತು. ಹಾಗೆ ನೋಡ್ಬೋದು ನೀವು ಬಾಳೆಲೆ ಊಟ, ಹಾಗೆ ಸೂಪ್ ಕೂಡ ರೆಡಿಯಾಗಿತ್ತು. ತರ ತರಹದ ತಿಂಡಿಗಳು, ಊಟ ಎಷ್ಟು ತಿಂದಷ್ಟು ಜಾಸ್ತಿ ಆಗಿತ್ತು. ನೋಡಿ, ಹಾಲು ಪೂರಿ ಕೂಡ ಇತ್ತು. ಎಲ್ಲವೂ ಯಾವ ಯಾವ ಡಿಶ್ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅಷ್ಟು ಡಿಶ್ ಇತ್ತು. ಎಲ್ಲವನ್ನ ತಿಂದು ನಮ್ಮ ಸಂಬಂಧಿಕರೊಂದಿಗೆ ಮಾತಾಡಿ ಈ ವ್ಲೋಗನ್ನ ನಾನೀಗ ಮುಗಿಸುವ ಹಂತಕ್ಕೆ ಬಂದಿದ್ದೇನೆ. ಈ ಮಗುವಿಗೆ ನೀವು ಕೂಡ ವಿಶ್ ಮಾಡಿ. ಹಾಗೆ ನಾವಂತೂ ಅವರೊಂದಿಗೆ ಫೋಟೋ ತೆಗೆಯುವುದರಲ್ಲಿ ಬ್ಯುಸಿಯಾಗಿದ್ವಿ. ಇವರಂತೂ ಗೊತ್ತಿರ್ಬೋದು ನಿಮಗೆ, Su From ಸೋದು ಅಶೋಕ್ ಅವರು. ಹಾಗೆ ರವಿ ಅಣ್ಣನೊಂದಿಗೂ ಕೂಡ ಒಂದು ಕ್ಷಣವನ್ನ ಕಳೆದದಕ್ಕೆ ತುಂಬಾ ಖುಷಿಯಾಯ್ತು. ಈ ಮಗುವಿಗೆ ನೀವು ಮನಸ್ಸು ತುಂಬಿ ಆಶೀರ್ವಾದ ಮಾಡಿ. ಹಾಗೆ ಈ ವ್ಲೋಗನ್ನು ಮುಗಿಸುವ ಸಮಯ ಬಂದಿದೆ. ಈ ವ್ಲೋಗನ್ನು ಮುಗಿಸ್ತಾ ಇದ್ದೇನೆ. ಇನ್ನು ನಾನು ಹೊಸ ವ್ಲೋಗ್ನೊಂದಿಗೆ ನಿಮಗೆ ಸಿಗ್ತೇನೆ. ಪುರ್ಸೊತ್ತು ಮಾಡಿ ನೋಡಿದ್ದಕ್ಕೆ thank you.